ರೂಮ್ಗೆ ಹೋಗೋಣ ಅಂತ ಕರೀತಾರೆ ಹುಡುಗಿನ. ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕಿರೋ ಹುಡುಗಿ, ಬೆಂಗಳೂರು ಹುಡುಗಿ, ರೂಮ್ಗೆ ಕರೆದುಕೊಂಡು ಹೋಗ್ತಾರೆ. ತಾಯಿ ಹೇಳ್ತಾರೆ ನಾನು ಬರಲ್ಲ ಅಂದು, ಬೇಡ ಬೇಡ ನೀವೇ ಕುತ್ಕೊಳ್ಳಿ ಅಂತಾರೆ. ಹುಳು ರೂಮ್ ಒಳಗಡೆ ಹೋಗಿ ಚಿಲಕ ಹಾಕ್ತಾರೆ. ಕೈ ಟೀ ಶರ್ಟ್ ಒಳಗಡೆ ಹೋಗುತ್ತೆ, ಟೀ ಶರ್ಟ್ ಒಳಗಡೆ ಇರುತ್ತೆ, ಒಳಗಡೆ ಕೈ ಹೋಗುತ್ತೆ. ಇದು ಏನೋ ಆಗುತ್ತೆ ಅಂದು ಶಾಕಲ್ಲಿ ಆಗ್ತಾಳೆ ಹುಡುಗಿ. ಒಳಗಡೆ ಆಗಿ ಚೆನ್ನಾಗಿ ಸ್ಕಿ ಮಾಡ್ತಾರೆ. ಆಮೇಲೆ ಗೊತ್ತಾಯಿತು ತಪ್ಪು ಆಗ್ತಾ ಇದೆ ಅಂದು ಕಿರ್ಚಾಡ್ತಾಳೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ರಾಜ್ಯವನ್ನು ಸಂಚಲನ ಮೂಡಿಸಿದಂಥ ಪ್ರಕರಣ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬಿ ಜೆ ಪಿಯ ಪ್ರಭಾವಿ ರಾಜಕಾರಣಿ, ಒಬ್ಬ ಸೀನಿಯರ್ ರಾಜಕಾರಣಿ ಈ ಥರದ ಒಂದು ಕೇಸ್ನಲ್ಲಿ ಸಿಗಾಕೊಳ್ಳೋದಿದೆಯಲ್ಲ, ಅದು ಯಾರೂ ಕೂಡ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಒಂದು ರೋಚಕವಾದಂಥ ಘಟ್ಟದಲ್ಲಿ ಹೈಕೋರ್ಟ್ನಲ್ಲಿ ಕೂಡ ಆ ಅರ್ಜಿಯನ್ನು ವಜಾ ಮಾಡ್ತಕ್ಕಂಥ ಪ್ರಕ್ರಿಯೆ ಆದಂಥ ಬೆಳವಣಿಗೆ. ಅಂತೂ ಇಂತೂ ಯಡಿಯೂರಪ್ಪನವರಿಗೆ ಸಂಕಷ್ಟ ತಪ್ಪಿದ್ದಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಖಂಡಿತವಾಗಿಯೂ ಅವರಿಗೆ ಶಿಕ್ಷೆ ಆಗಬಿಡುತ್ತಾ, ಇದರಲ್ಲಿ ಅವರು ಅಪರಾಧಿ ಆಗಬಿಡ್ತಾರಾ, ಅಥವಾ ಈಗ ಸದ್ಯ ಕೇಳಿ ಬರ್ತಾರ ಆರೋಪಗಳೇನು? ಹೈಕೋರ್ಟ್ ಕೊಟ್ಟಂತಹ ಒಂದು ತೀರ್ಪು ಅಂದರೆ ಈ ಅರ್ಜಿಯನ್ನು ವಜಾ ಮಾಡಲಿಕ್ಕೆ ಅವ್ರು ಹಾಕಿದಂಥ ಅರ್ಜಿಯನ್ನು ಮತ್ತೆ ಕೋರ್ಟ್ ಕೊಟ್ಟಂಥ ತೀರ್ಪಿನಲ್ಲಿ ಅವರಿಗೆ ಶಾಕ್ ಎದುರಾಗಿರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಜೊತೆಗೆ ಸುಪ್ರೀಂ ವಕೀಲರಾಗಿರ್ತಕ್ಕಂಥ, ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ ಬಾಲನ್ ಅವರಿದ್ದಾರೆ. ಸದ್ಯ ಈಗ ಅವರು ಬಾರ್ ಕೌನ್ಸಿಲ್ ಎಲೆಕ್ಷನಲ್ಲೂ ಕೂಡ ಸ್ಪರ್ಧೆ ಮಾಡ್ತಾರೆ, ತುಂಬ ಆಕ್ಟಿವ್ ಆಗಿದ್ದಾರೆ. ಸದ್ಯ ಈ ಬ್ಯುಸಿ ಶೆಡ್ಯೂಲ್ಗಳ ನಡುವೆ ಯಡಿಯೂರಪ್ಪ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೇಳೋಣ ಅಂತ ಬಂದೆ. ಸರ್, ಏನೆಲ್ಲ ಆಯಿತು, ಕೋರ್ಟ್ ಏನು ತೀರ್ಪು ಕೊಡ್ತು, ಈ ಬೆಳವಣಿಗೆಯಲ್ಲಿ ಯಡಿಯೂರಪ್ಪನವ್ರಿಗೆ ಏನೆಲ್ಲ ಸಂಕಷ್ಟಗಳು ಎದುರಾಗುತ್ತೆ ಸರ್?
ನೋಡಿ, ಇದು ಒಂದು ಫೀಡೋಫೀಲಿಯಾ ಅನ್ನೋದು ಒಂದು ಕಾಯಿಲೆ. ಅದು ವಯಸ್ಸಾದ ಮೇಲೆ ಚಿಕ್ಕ ಹುಡುಗಿರ ಮೇಲೆ ಆಸೆ, ನೋಡಿದ ತಕ್ಷಣ ಕೈ ಬಿಡಬೇಕು, ಮುಟ್ಟಬೇಕು ಅನ್ನೋದು ಒಂದು ಅದು ಕಾಯಿಲೆ. ಅದು ಈ ಕಾಯಿಲೆ ಯಾರಿಗಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಒಂದು ಹುಡುಗಿ, ಅವ್ರ ತಾಯಿ ಲಿಂಗಾಯತು, ಶಿಕಾರಿಪುರನೇ ಆ ತಾಯಿ. ಆ ಅಮ್ಮ ಒಂದು ಸಿಂಗನ್ನು ಲವ್ ಮಾಡಿ ಮದುವೆ ಮಾಡ್ಕೊಳ್ತಾಳೆ. ಭಾರಿ ನೊಂದಿದ್ದಾಳೆ. ಅವ್ರ ಮಗಳಿಗೆ ಅನ್ಯಾಯ ಆಗಿದೆ, ಬಿಸ್ನೆಸ್ಸಲ್ಲಿ ಅನ್ಯಾಯ ಆಗಿದೆ, ಪೊಲೀಸರು ತೊಂದರೆ ಕೊಟ್ಟಿದ್ದಾರೆ, ಯಾರ್ಯಾರೋ ತೊಂದರೆ ಕೊಟ್ಟಿದ್ದಾರೆ. ಈಗ ಆ ಅಮ್ಮ ಲಿಂಗಾಯತು, ಇನ್ನೊಬ್ಬ ಲಿಂಗಾಯತು ಪ್ರಭಾವಿ, ಮಾಜಿ ಮುಖ್ಯಮಂತ್ರಿ, ಎಲ್ಲ ಮನಿ ಮಸಲ್ ಎಲ್ಲ ಪವರು, ಏನೋ ಒಳ್ಳೇದಾಗುತ್ತೆ, ಏನಾಗಲೂ ಹೆಲ್ಪ್ ಮಾಡ್ತಾರೆ ಅಂದು ಹೋಗ್ತಾರೆ. ಮನೆಗೆ ಹೋಗ್ತಾರೆ, ಡಾಲರ್ ಕಾಲೋನಿ ಮನೆಗೆ ಹೋಗ್ತಾರೆ. ಇಬ್ಬರು ತಾಯಿ ಮಗಳು ಹೋಗ್ತಾರೆ. ಹಾರ್ಲಿಕ್ಸ್ ಆರ್ಡ್ರ್ ಮಾಡ್ತಾರೆ, ಹಾಲು ಆರ್ಡ್ರ್ ಮಾಡ್ತಾರೆ, ಕಾಫಿ ಕೊಡ್ತಾರೆ. ಎಲ್ಲ ಮಾಡಿ ಏನು ವಿಷಯ ಅಂದರೆ, ಆ ಹುಡುಗಿಗೆ ಮೊದಲದ್ದ ಇದೇ ಲೈಂಗಿಕ ದೌರ್ಜನ್ಯ ಕೇಸು, ಪೊಲೀಸರು ಸರಿಯಾಗಿ ಆ್ಯಕ್ಷನ್ ತಗೊಂಡಿಲ್ಲ. ಇದು ಆದ ತಕ್ಷಣ ರೂಮ್ಗೆ ಹೋಗೋಣ ಅಂತ ಕರೀತಾರೆ ಹುಡುಗಿನ. ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕಿರೋ ಹುಡುಗಿ, ಬೆಂಗಳೂರು ಹುಡುಗಿ, ಅಮ್ಮ ಎಜುಕೇಟೆಡು ಚೆನ್ನಾಗಿದ್ದಾರೆ, ಅಪ್ಪನೂ ಚ ಸಿಂಗು ಚೆನ್ನಾಗಿರೋ ಹುಡುಗಿ, ಜೀನ್ಸ್ ಪ್ಯಾಂಟು ಟೀ ಶರ್ಟು ನೋಡಿದ ತಕ್ಷಣ ಫೀಡೋಪಲ್ಯ ರೂಮ್ಗೆ ಕರೆದುಕೊಂಡು ಹೋಗ್ತಾರೆ. ತಾಯಿ ಹೇಳ್ತಾರೆ ನಾನು ಬರಲ್ಲ ಅಂದು, ಬೇಡ ಬೇಡ ನೀವೇ ಕುತ್ಕೊಳ್ಳಿ ಅಂತಾರೆ. ಹುಳು ರೂಮ್ ಒಳಗಡೆ ಹೋಗಿ ಚಿಲಕ ಹಾಕ್ತಾರೆ. ಚಿಲಕ ಹಾಕಿ ಏನು ಕೇಳ್ತಾರೆ, ಅವು ಮೊದಲೇ ಲೈಂಗಿಕ ದೌರ್ಜನ್ಯ ಆಗಿದೆ, ಅದನ್ನೇ ಕೇಳೋ ಥರ ಕೈ ಟೀ ಶರ್ಟ್ ಒಳಗಡೆ ಹೋಗುತ್ತೆ, ಟೀ ಶರ್ಟ್ ಒಳಗಡೆ ಇರುತ್ತೆ, ಬ್ರಾ ಒಳಗಡೆ ಕೈ ಹೋಗುತ್ತೆ. ಇದು ಏನೋ ಆಗುತ್ತೆ ಅಂದು ಶಾಕಲ್ಲಿ ಆಗ್ತಾಳೆ ಹುಡುಗಿ. ಬ್ರಾ ಒಳಗಡೆ ಆಗಿ ಬ್ರೀರನ್ನು ಸ್ಕ್ಯೂಸ್ ಮಾಡ್ತಾರೆ. ಆಮೇಲೆ ಗೊತ್ತಾಯಿತು ತಪ್ಪು ಆಗ್ತಾ ಇದೆ ಅಂದು ಕಿರ್ಚಾಡ್ತಾಳೆ. ಯಾಕೆ ಯಾಕೆ ಅಂದು ಐವತ್ತು ಸಾವಿರ ರೂಪಾಯಿ ಬಂಡಲ್ ನೋಟ್, ಕರೆನ್ಸಿ ನೋಟನ್ನು ಹುಡುಗಿಗೆ ಕೊಡೋಕೆ ಹೋಗ್ತಾರೆ. ಬಿಸಾಕ್ತಾಳೆ, ಹೊರಗೆ ಬರ್ತಾಳೆ. ಹೊರಗೆ ಬಂದು ಅವ್ರ ಅಮ್ಮಗೆ ಹೇಳ್ತಾಳೆ. ಅವ್ರ ಅಮ್ಮ ಹೊರಗೆ ಬರ್ತಾರೆ, ಇಬ್ರಿಗೂ ವಿಷಯ ಗೊತ್ತಾಗುತ್ತೆ, ಹೆದರಿಕೆ. ಅವ್ರ ಲಾಯರ್ ಯಾರೋ ಒಬ್ರಿಗೆ ಫೋನ್ ಮಾಡ್ತಾರೆ, ಏನೂ ಮಾಡಬೇಡ ಅಂದು ಅಡ್ವೈಸ್ ಕೊಡ್ತಾರೆ. ಇದಾದಮೇಲೆ ಅವ್ರ ಮನೆಗಳಿಗೆ ಹೋಗ್ತಾರೆ, ಎರಡು ಮೂರು ಲಕ್ಷ ದುಡ್ಡು ಕೊಡೋಕೆ ಹೋಗ್ತಾರೆ. ಯಾರು ಹೋಗ್ತಾರೆ, ಎಲ್ಲ ಅವ್ರ ಚೇಳಗಳೇ ಹೋಗ್ತಾರೆ. ಇದೆಲ್ಲ ಆಗಿ ಮೆಂಟಲ್ ಟಾರ್ಚರು. ಸಪೋರ್ಟ್ ಯಾರು ಇಲ್ಲ, ಯಾರು ಎದುರಿಗೆ ಯಾರು ಹೋರಾಟ ಮಾಡೋದು, ಸಪೋರ್ಟ್ ಇಲ್ಲ. ಏನೋ ಮಾಡಿ ಒಂದು ಎಫ್ ಐ ಆರ್ ಆಗುತ್ತೆ, ಆ್ಯಕ್ಷನ್ನೇ ತಗೊಳ್ಳೋದಿಲ್ಲ. ಅಂದರೆ ಇದು ಏನಾಯಿತು ಅಂದು ಆ ಅಮ್ಮ ನನಗೆ ಫೋನ್ ಮಾಡಿದ್ಲು, ಸಾರ್ ಯಾರು ನಮ್ಮ ಕೇಸೇ ತಗೊಳ್ತಾ ಇಲ್ಲ ಅಂದರು. ಒಂದು ಜರ್ನಲಿಸ್ಟ್ ನವೀನ್ ಸೂರಂಜೆ ಮತ್ತು ಹಿಂದೂನಲ್ಲಿ ಒಂದು ಜರ್ನಲಿಸ್ಟ್ ಇದ್ದಾರೆ ಶ್ರೇಯಸ್ ಅಂದು, ಇವರೆಲ್ಲ ನನ್ನ ಹತ್ರ ಬಂದರು. ಸರಿ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಬ, ನನ್ನ ಹತ್ರ ಬಂದಿಲ್ಲ ಹೇಳಿದರು. ಅಯ್ಯಮ್ಮ ನನಗೆ ಫೋನ್ ಮಾಡಿದ್ಲು ಒಂದು ಫ್ರೈಡೇ, ಸರ್ ನಿಮ್ಮನ್ನು ಭೇಟಿ ಆಗಬೇಕು, ನಮ್ಗೆ ಈ ಥರ ಅನ್ಯಾಯ ಆಗಿಬಿಟ್ಟಿದೆ, ನಾಳೆ ಬರಲ್ಲ ಅಂದರು. ಬೇಡಮ್ಮ ನೀವು ಸೋಮವಾರ ಬನ್ನಿ, ನಾನು ಶನಿವಾರ ಎಲ್ಲೋ ಹೋಗ್ತಾ ಇದ್ದೀನಿ ಹೊರಗೆ ಅಂದೆ. ಭಾನುವಾರ ಸತ್ತೋಗ್ತಾಳೆ. ಆಮೇಲೆ ನೋಡಿದರೆ ಇದು ಎಲ್ಲನೂ ನಿಜ, ಅವ್ರ ಮನೆಗೆ ಹೋಗಿದ್ದು ನಿಜ. ಅಲ್ಲಿ ಅಲ್ಲಿ ಪುಸ್ತಕ ಎಂಟ್ರಿ ಸೆಕ್ಯೂರಿಟಿ ಇದೆ, ಸೆಕ್ಯೂರಿಟಿ ಪುಸ್ತಕದಲ್ಲಿ ಮಾಡಿದ್ದಾರೆ. ಅವ್ರ ಮನೆಯಲ್ಲಿ C C T V footage ಇದೆ, ಅಲ್ಲಿ ರೆಕಾರ್ಡ್ ಆಗಿದೆ. ಪ್ರತಿ ಒಕ್ಕೊಂದು ಒಂದು ರೆಕಾರ್ಡ್ ಆಗ್ತಾರೆ. ಅವ್ರು ಯಾರ ಹತ್ರನೂ ಮಾತಾಡ್ತಾರೆ, ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇವ್ರನ್ನ ಒಂದು ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾರೆ, ಅದನ್ನು ರೆಕಾರ್ಡ್ ಆಗಿದೆ. ಈ ಅಮ್ಮ ಪೊಲೀಸರ ಮುಂದೆ ಎಫ್ ಐ ಆರ್ ಆಗಿದೆ, ದೂರ ಆಗಿದೆ, ಆಮೇಲೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ, ಡಾಕ್ಟ್ರ್ ಮುಂದೆ ರೆಕಾರ್ಡ್ ಆಗಿದೆ, ಡಿಜಿಟಲ್ ಎವಿಡೆನ್ಸು ಎಲ್ಲ ಎವಿಡೆನ್ಸು ಇದೆ.
ಎವಿಡೆನ್ಸ್ ಇದೆ, ಏನೂ ನಡೆದಿಲ್ಲ. ನನ್ನ ಹತ್ರ ಬಂದರು, ನಾನು ರಿಟ್ ಪೆಟಿಷನ್ ಹಾಕಿದೆ ಹೈಕೋರ್ಟ್ಗೆ. ಈ ಥರ ಒಂದು ಅನ್ಯಾಯ ಆಗಿದೆ, ತನಿಖೆ ಆಗಬೇಕು, ಇದು ಕಾನೂನು ಪ್ರಕಾರ ಎಲ್ಲ ಏನು ಟೆಕ್ನಿಕಲ್ ಎವಿಡೆನ್ಸ್ ಏನು ಮಾಡಬೇಕು, ಇದೆಲ್ಲ ಮಾಡಿಲ್ಲ, ಮಾಡಬೇಕು ಅಂತ ಹಾಕ್ದೆ. ಹೈಕೋರ್ಟಲ್ಲಿ ಲಿಸ್ಟ್ ಆಯಿತು. ನಾನು ಹೈಕೋರ್ಟಲ್ಲಿ ಕೂತಿದ್ರೆ ಎ ಡಿ ಜಿ ಪಿ ಬರ್ತಾರೆ, ಅಡ್ವೊಕೇಟ್ ಜನರಲ್ ಬರ್ತಾರೆ, ಗ್ಯಾಂಗ್ ಯಾವುದೋ ಕೇಸ್ಗೆ ಬರ್ತಾರೆ ಅಂದರೆ ಇದೇ ಕೇಸ್ಗೆ ಬರ್ತಾ ಇದ್ದಾರೆ. ಅಷ್ಟು ಒಳಗಡೆ ಬೆಳವಣಿಗೆ ಆಗಿದೆ. ಅದಾದ ಮೇಲೆ ಏನಾಯಿತು, ಫಾ ನೋಟಿಸ್ ಈಗ ತರ್ಟಿ ಫೈವ್ ತ್ರೀ, ಆವಾಗ ಫಾರ್ಟಿ ಫೈವ್ ಒನ್ ನೋಟಿಸ್ ಕೊಟ್ಟರು, ಇವರು ಹೋಗಿಲ್ಲ. ಮತ್ತು ಆ್ಯಂಟಿಸಿಪೇಟ್ರಿ ಬೈಲ್ ತಗೊಂಡ್ರು, ಆಮೇಲೆ ಪೆಟಿಷನ್ ಹಾಕಿದರು. ಸೊ ತನಿಖೆ ಮಾಡಿ ಒಂದು ಸಾವಿರ ಪುಟ ಇರುವ ಒಂದು ಚಾರ್ಜ್ ಶೀಟು ಫೈಲ್ ಮಾಡಿದರು. Perfectly fitting section eight and nine of the POCSO Act, perfectly fitting.
Okay hmm hmm hmm
ಮತ್ತು ಏನಾಗುತ್ತೆ, ನಮ್ಮ ದೇಶದಲ್ಲಿ ಜಸ್ಟಿಸ್ ಅನ್ನೋದು ಲಕ್ಸುರಿ, ಜಸ್ಟಿಸ್ ಅನ್ನೋದು ಲಕ್ಸುರಿ. ಲಕ್ಸುರಿಗೆ ದುಡ್ಡು ಬೇಕು, ದುಡ್ಡಿಲ್ಲ ಅಂದರೆ no justice.
hmm
So might is right ಅಂದರೆ ಪ್ರಭಾವಿ ವಕೀಲರು ಬರ್ತಾರೆ, ಪೆಟಿಷನ್ ಹಾಕಿದ್ರು, ಸ್ಟೇ ತಗೊಂಡ್ರು, ಅದು ವೇಕೇಟ್ ಆಯಿತು, ಮತ್ತೆ ಪೆಟಿಷನ್ ಹಾಕಿದ್ರು, ಮತ್ತೆ ತಳ್ಕೊಂಡು ಬಂದರು, ಮತ್ತೆ ತಳ್ಕೊಂಡು ಬಂದರು. ಅದರಲ್ಲಿ ಟೆಕ್ನಿಕಲ್ ಕಾಗ್ನಿಸನ್ ಸರಿ ಇಲ್ಲ ಅಂದರು, ಇದು ಸರಿ ಇಲ್ಲ ಅಂದರು, ಅದು ಸರಿ ಇಲ್ಲ ಅಂದರು. ಏನು ಪ್ರಭಾವಿ ವಕೀಲರು ಎಲ್ಲ ಬರ್ತಾರೆ, ಅದ್ರೇನು ತಪ್ಪಿಲ್ಲ, ದುಡ್ಡಿರೋರು ಒಳ್ಳೆ ಒಳ್ಳೆ ಲಾಯರ್ನ ಇಡ್ತಾರೆ. ಬಟ್ ಈಕ್ವಲ್ ಫೈಟ್ ಹೆಂಗೆ ಕೊಡೋಕ್ಕಾಗತ್ತೆ?
hmm hmm
ಸೊ ಇಷ್ಟು ದೂರ ತಳ್ಕೊಂಡು ಬಂದಿದ್ದಾರೆ. ಈಗ ಅದು ಎಲ್ಲ ಒಂದು ಹಂತಕ್ಕೆ ಬಂದಿದೆ. ಮೊದಲು ಹಂಗೆ ಅಂದ್ಕೊಂಡೆ ನಾನು, ಮತ್ತೆ ಶುರು ಮಾಡಿದರು second innings.
hmm
So third innings ಹೋಗ್ತಾರಾ ಅಂದರೆ ಕಷ್ಟ.
hmm
ಸುಪ್ರೀಂ ಕೋರ್ಟ್ಗೂ ತಗೊಂಡೋಗ್ಬೋದು.
hmm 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 okay hmm
ಮತ್ತು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಇದೆಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. So we have Supreme Court of India. So ಕುಟ್ supreme court of ಇಂಡಿಯನ್ಸ್ಗೆ ಏನೆಲ್ಲ ಅವಕಾಶ ಇದೆ ಅಂದು ನೀವು ಕೇಳಿದರೆ ಭಾರಿ ಕಡಿಮೆ.
hmm
ಇಂಡಿಯಾದಲ್ಲಿ ಶ್ರೀಮಂತರಿಗೆ ಅವಕಾಶ ಇದೆ. ಪರ್ ಡೇ ಅಪಾಯಿಂಟ್ ಮಾಡಿದರೆ ಒಂದು ದಿವಸ ಅಪಿಯರೆನ್ಸ್ ಫೀಸ್ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ.
okay okay hmm
ಇದನ್ನು ಬಡ ಪಾಪಿಗಳು ಎಲ್ಲಿಂದ ತಂದು ಕೊಡೋಕ್ಕಾಗತ್ತೆ? ನೆಕ್ಸ್ಟ್ ಇನ್ನಿಂಗ್ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಹೈಕೋರ್ಟಿಗೆ ಕೂಡ ಹೋಗ್ತಾರೆ. ಬಟ್ ಒಂದು ಸ್ಟೇಜ್ ಒಂದು ನೈಂಟಿ ಪರ್ಸೆಂಟ್ ನಿಂತಿದೆ. ಈಗ ಕೋರ್ಟ್ಗೆ ಬರಬೇಕು. ಕಾನೂನಲ್ಲಿ within a month charge frame ಮಾಡಬೇಕು ಅಂದಿದೆ. ಚಾರ್ಜ್ ಫ್ರೇಮ್ ಮಾಡಬೇಕು, ಕಟಕಟದಲ್ಲಿ ನಿಲ್ಲಬೇಕು.
ಕಟಕಟದಲ್ಲಿ ನಿಲ್ಲಬೇಕು. ಅಲ್ಲಿ ಸಾಕ್ಷಿಗಳು ಬರ್ತಾರೆ, ಅವ್ರನ್ನ ಅವ್ರು ಕ್ರಾಸ್ ಮಾಡಬೇಕು. ಇದೆಲ್ಲ ಕಟಕಟ ವಿಷಯ ಬಂದಿದೆ. ಸೊ ಇದು ಭಾರಿ ದುರಂತ. ಈಗ ವಿಧಾನಸೌಧದಲ್ಲಿ ಬ್ಲೂ ಫಿಲ್ಮ್ ನೋಡೋದು, ಇಲ್ಲಿ ಶಾಸಕರುಗಳು ಅತ್ಯಾಚಾರ ಮಾಡೋದು, ಆ ಮಾಡೋರಿಗೆ ಸಪೋರ್ಟ್ ಮಾಡೋದು, ಮತ್ತು ಏನೋ ನರ್ಸ್ಗಳ ಹತ್ರ ಸಂಬಂಧ ಇಟ್ಕೊಳ್ಳೋದು, ಹುಡುಗಿಯರನ್ನ ಹೊಡಿಯೋದು ಬಡಿಯೋದು, ಇದೆಲ್ಲನೂ ನಡೀತಾ ಇದೆ. ಇದನ್ನ ಹೆಸರೇ ರಾಜಕೀಯ.
ಏನು ಸಿ ಐ ಡಿ ಏನು ಆರೋಪಗಳು ಮಾಡಿದೆ ಸರ್ ಯಡಿಯೂರಪ್ಪನವ್ರ ಕೇಸ್ನಲ್ಲಿ?
ನೋ ಆರೋಪ, that is fry ತನಿಖೆ ಮಾಡಿದ್ದಾರೆ. ಏನೋ ಅವ್ರ ಮನೆಗೆ ಹೋಗಿದ್ದಾರೆ, ಹುಡುಗಿನ ರೂಮ್ಗೆ ಕರೆದಿದ್ದಾರೆ, ಹುಡುಗಿ ಸ್ಕ ಟೀ ಶರ್ಟಲ್ಲಿ ಕೈ ಬಿಟ್ಟಿದ್ದಾರೆ, ಸ್ಕ್ಯೂಸ್ ಮಾಡಿದ್ದಾರೆ. ಇದೆಲ್ಲದಕ್ಕೂ ಡಾಕ್ಯುಮೆಂಟ್ರಿ ಪ್ರೂಫ್ ಇದೆ, ಡಿಜಿಟಲ್ ಪ್ರೂಫ್ ಇದೆ, ಸಿ ಡಿ ಆರ್ ಪ್ರೂಫ್ ಇದೆ, ಎಲ್ಲ ಪ್ರೂಫ್ ಇದೆ. ಎಲ್ಲನೂ ಮಾಡಿ ಪರ್ಫೆಕ್ಟಾಗಿ ತನಿಖೆ ಮಾಡಿ ಹಾಕಿದ್ದಾರೆ.
ಬಟ್ ಕಾಲ್ ರೆಕಾರ್ಡಿಂಗ್, ಕೊಠಡಿಯಲ್ಲಿ ಇದ್ದಂಥ ರೆಕಾರ್ಡಿಂಗ್ನ ಈಗ ನಾಶ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳ.
ಇಲ್ಲ ಇಲ್ಲ, ಏನೇನಿತ್ತೋ ಎಲ್ಲ ಸಿಗಿದೆ ಪರ್ಫೆಕ್ಟ್. ಈಗ ನಾಶ ಪಡ್ಸೋಕ್ಕಾಗೋದಿಲ್ಲ. ನೀವು ಮೊಬೈಲಲ್ಲಿರೋ ಡೇಟಾ ಡಿಲೀಟ್ ಮಾಡಿದರೆ ಮತ್ತೆ ಸಿಗುತ್ತಲ್ಲ, ಅದು ರಿಟ್ರೀವ್ ಮಾಡ್ಬೋದು. ಈಗ ಯಾವುದು ನಂಬರ್ ಬೇಡ ಡಿಲೀಟ್ ಮಾಡಿದರೆ ಮತ್ತೆ ನೀವು ಅದು ರೆಕಾರ್ಡ್ ಆಗಿಬಿಡುತ್ತಲ್ಲ, ಗೂಗಲಲ್ಲಿ ಹೋಗಿ ಬಿದ್ದುಬಿಡುತ್ತೆ ಅದು. ಆ ಥರ ಎಲ್ಲ ನಾಶಪಡ್ಸೋಕ್ಕಾಗಲ್ಲ.
ಬಟ್ ಅಗತ್ಯವಿಲ್ಲದಿದ್ದಾಗ ವಿಚಾರಣೆಗೆ ಬರ್ಬೇ ಬರೋ ಕರ್ಸೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಒಪಿನಿಯನ್.
ಏನೋ ವಯಸ್ಸಾಗಿದೆ ಅಂದು ವಯಸ್ಸಾಗಿದೆ, ಪ್ರಭಾವಿ, ಅಧಿಕಾರ ಇದೆ, ಈ ಎಲ್ಲ ಸ್ವಲ್ಪ ಕನ್ಸೆಷನ್ ಸಿಗುತ್ತೆ.
ಹ್ಮ್ ಬಟ್ ಎಷ್ಟು ಕಷ್ಟ ಇದೆ ಸರ್ ಈ ಕೇಸ್ನಲ್ಲಿ ಯಡಿಯೂರಪ್ಪನವ್ರು ಪಾರಾಗೋದು? ಏನು ಚಾನ್ಸಸ್ ಇದೆ?
ಚಾನ್ಸಸ್ ಈಗ ಬಾಕ್ಸ್ಗೆ ಬರಬೇಕು. ಈಗ ಏನೆಲ್ಲ ಸಂಘರ್ಸಿದ್ದಾರೆ ತನಿಖೆ ಅಧಿಕಾರಿಗಳು, ಅದನ್ನ ಹೆಸರು ಮೆಟೀರಿಯಲ್ಲು. ಬಾಕ್ಸಲ್ಲಿ ಬಂದು ಹೇಳ್ಬೇಕು, ಪ್ರತಿಯೊಂದು ಟೆಸ್ಟಿಮನಿ ಕೊಡಬೇಕು. ಅದರಲ್ಲಿ ಏನಾಗುತ್ತೆ ಅಷ್ಟು ಮಟ್ಟಿಗೆ, ಯಾರು ಯಾರನ್ನೇ ಮೇಲಾಗ್ತಾರೆ, ಯಾರು ಉಲ್ಟಾ ಸೀದಾ, ಅಪ್ಪು ಡೌನು, ಕಪ್ಪು ಬಿಳಿ ಆಗುತ್ತೆ, ಬಿಳಿ ಕಪ್ಪು ಆಗುತ್ತೆ, ಒಳ್ಳೆಯದು ಕೆಟ್ಟದಾಗುತ್ತೆ, ಕೆಟ್ಟದ್ದು ಒಳ್ಳೆಯದಾಗುತ್ತೆ, ರಾತ್ರಿ ಹಗಲಾಗುತ್ತೆ, ಹಗಲು ರಾತ್ರಿ ಆಗುತ್ತೆ, ಎಲ್ಲನೂ ಆಗೋಕ್ಕೆ ಸಾಧ್ಯತೆ ಇದೆಯಲ್ಲ ನಮ್ಮ ದೇಶದಲ್ಲಿ.
ಹ್ಮ್ ಆರೋಪ ಸಾಬೀತಾದರೆ ಏನು ಶಿಕ್ಷೆ ಆಗಬಹುದು ಈ ಕೇಸ್ ಸಂಬಂಧಪಟ್ಟ ಹಾಗೆ?
ಮೂರು ವರ್ಷ ಆಗುತ್ತೆ ಮಿನಿಮಮ್, ತ್ರೀ ಇಯರ್ಸ್
ಹ್ಮ್ ಹ್ಮ್ ಮೂರು ವರ್ಷ ಜೈಲಾಗುತ್ತೆ.
ಹ್ಞೂ ಮಿನಿಮಮ್.
ಹ್ಮ್ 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 ಹಿಂದಿನ ಯಾವ ಟ್ರ್ಯಾಕ್ ರೆಕಾರ್ಡ್ ಆಗಿರ್ಬೋದು, ಆ ರಾಜಕೀಯ ಹಿನ್ನೆಲೆ ಆಗಿರ್ಬೋದು, ಯಾವುದನ್ನು ಪರಿಗಣಿಸಲ್ಲ. ಅಥವಾ ಏಜ್ ಹಿನ್ನೆಲೆಯಲ್ಲಿ ಏನಾದರೂ ಶಿಕ್ಷೆ ಕಮ್ಮಿ ಆಗೋ ಚಾನ್ಸಸ್?
ಏನು ಇಲ್ಲ, ಅದಕ್ಕೆ ಮಿನಿಮಮ್ ಇರೋದೇ ಮೂರು ವರ್ಷ, ಅಷ್ಟು ಕೊಡಲೇಬೇಕಾಗತ್ತೆ.
ಹ್ಮ್ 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 ಓಕೆ. ಜೊತೆಗೆ ಯಡಿಯೂರಪ್ಪನವ್ರ ಕೇಸ್ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ಬೆಳವಣಿಗೆಗಳು ನೋಡಿದ್ವಿ. ಜೊತೆಗೆ ಧರ್ಮಸ್ಥಳ ಕೇಸ್ನಲ್ಲೂ ಕೂಡ ತಡೆಯಾಜ್ಞೆಗೆ ತೆರವುಗೊಳಿಸಿರೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಒಂದು ಕಡೆ ಎಸ್ ಐ ಟಿ ಇನ್ನು ಮುಂದೆ ಸ್ಟಾಪ್ ಆಗುತ್ತೆ ಅನ್ನೋ ರೀತಿಯಾಗಿ ಭಾವಿಸ್ಬೋದಾ ಅಥವಾ ಇದು ಕಂಟಿನ್ಯೂ ಆಗುತ್ತೆ ಅನ್ನೋ ರೀತಿಯಾಗಿ ಭಾವಿಸ್ಬೋದಾ?
ನೋಡಿ, ಇದು ಈಗ ಇದನ್ನು ಪೂರ್ತಿ ಒಂದು ಸ್ಟಡಿ ಮಾಡಬೇಕು ನೀವು. ಎಸ್ ಐ ಟು ರಚನೆ ಆಗಿರೋದು ಅದೇನೋ ಭೀಮಾ, ಚಿನ್ನಯ್ಯ, ಮುಸುಕದಾರಿ ದೂರು ಅಷ್ಟು ಮಾತ್ರ ಅಲ್ಲ. ನೋಡಿ, ನೀವು ಮಹಿಳಾ ಆಯೋಗದವರು ಒಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಅದರಲ್ಲಿ ಏನು ಬರೆದಿದ್ದಾರೆ? ಸುಮಾರು ಸಾವುಗಳಾಗಿದೆ, ನೋವುಗಳಾಗಿದೆ, ಕಣ್ಣೀರಾಗಿದೆ, ಎಪ್ಪತ್ತ್ಮೂರು ಸಾವುಗಳಾಗಿದೆ. ಅದು ಆಚಾರ ಇರ್ಬೋದು, ಹಿಂಸಾಚಾರ ಇರ್ಬೋದು, ಅದು ಕೊಲೆ ಇರ್ಬೋದು, ಆತ್ಮಹತ್ಯೆ ಇರ್ಬೋದು, ಇದು ಪೂರ್ತಿ ತನಿಖೆ ಮಾಡಬೇಕು, ಅನ್ಯಾಯ ಆಗಿದೆ ಎಂದು ಪತ್ರ ಬರೆದಿದ್ರು. ಅದಕ್ಕೆ ಮೊದಲು ಉಗ್ರಪ್ಪ ಕಮಿಟಿನವರು ಇಲ್ಲಿ ಕೊಲೆಗಳಾಗುತ್ತೆ, ಊತ ಹಾಕ್ತಾರೆ, ಆಚಾರ ಆಗುತ್ತೆ ಎಂದು ಅವರು ಒಂದು ರಿಪೋರ್ಟ್ ಕೊಟ್ಟರು. ಅದು ಗೌರ್ಮೆಂಟ್ ಅಪಾಯಿಂಟೆಡ್ ರಿಪೋರ್ಟ್ ಅದು. ಇದೆಲ್ಲನೂ ಸ್ಟ್ಯಾಟ್ಯುಟರಿ ಬಾಡಿ. ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿನಲ್ಲಿ ಅಸೆಂಬ್ಲಿಯಲ್ಲಿ ಕೂಡ ಇದು ರೈಸ್ ಆಗುತ್ತೆ. ಅಲ್ಲಿ ಕೊಲೆ ವಿಚಾರ ಪ್ರಕರಣದಲ್ಲಿ ನೋಂದಣಿ ಆಗಿದೆ. ಈ ಹಿನ್ನೆಲೆಯಲ್ಲಿ ಇದು ಬಂದಿದೆ. ಈಗ thirty nine bar twenty twenty five, ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಆ ದೂರು ಓದಿದ್ರು ಏನೋ ಗೊತ್ತಿಲ್ಲ, ನಾನು ಓದಿದ್ದೀನಿ. ಅದರಲ್ಲಿ ಕೊಲೆ ಬಗ್ಗೆ ಇದೆ, ಊತಾಕಿದ ಬಗ್ಗೆ ಇದೆ, ಹೆಣ್ಣು ಮಕ್ಕಳು ಒಂದಿದೆ, ಹದಿನಾರು ಹದಿನೇಳು ಹೆಣ್ಣು ಮಕ್ಕಳು ಒಂದಿದೆ, ಒಳ ಉಡುಪು ಇಲ್ಲ, ಅವರು ಯೋನಿಯಿಂದ ರಕ್ತ ಬರ್ತಾ ಇದೆ ಅಂತ ಕೂಡ ಇದೆ. ಇದನ್ನು ನನ್ನನ್ನು ಊತಾಕಕ್ಕೆ ಕೇಳಿದರು, ನಾನು ಊತಾಕಿಲ್ಲ ಅಂದರೆ ನನ್ನ ಸಾಯಿಸ್ತೀರಿ ಅಂತ ಹೇಳಿದರು. ಎದುರ್ಕೊಂಡು ಓಡೋದೆ. ಇದನ್ನು ಮಾಡಿರೋರು ನಿರ್ದೇಶಕರು ಅನ್ನೋ ಹೆಸರು ಬರುತ್ತೆ, ಸೂಪರ್ವೈಸರ್ ಎಂದು ಬರುತ್ತೆ, ಆಡಳಿತವರು ಬರುತ್ತೆ, ಅವ್ರ ಹೆಸರು ನನಗೆ ಗೊತ್ತಿದೆ ಎಂದು ಬರುತ್ತೆ. ಇದಾದ ಮೇಲೆ ಸರ್ಪ್ರೈಸ್ ಏನಂದರೆ, ಕೊಲೆ ಆಗಿದೆ ಎಂದು ಹೋದರೆ two eleven A B N S ಅಲ್ಲಿ ಹೆಂಗೆ ನೋಂದಣಿ ಮಾಡೋಕ್ಕಾಗತ್ತೆ? ಅದು ಏನಂದರೆ ರಿಪೋರ್ಟ್ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ ಅನ್ನೋದು. ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಚಿನ್ನಯ್ಯ ದೂರ ಮೇಲೆ two eleven A F I R N C R ಕೊಡೋಕ್ಕಾಗಲ್ಲ, ಅದು ಎಫ್ ಐ ಆರು ಮಾಡೋಕ್ಕಾಗಲ್ಲ. ಅದು I P S ಆಫೀಸರ್ಗೆ ಗೊತ್ತಿಲ್ವಾ, ಇಲ್ಲ ಎ ಎಸ್ ಐಗೆ ಗೊತ್ತಿಲ್ವಾ, ಎಸ್ ಎಚ್ ಒ ಗೊತ್ತಿಲ್ವಾ? ಗೊತ್ತಿಲ್ಲ. ನೋಂದಣಿ ಆಗಿದ್ದೇ ತಪ್ಪು, ಕಾನೂನು ಬಾಹಿರ. ಅದರಲ್ಲೇ ಈಗ ನ್ಯಾಯಾಧೀಶರ ಮುಂದೆ ಹೇಳಿಕೆ ರೆಕಾರ್ಡ್ ಆಯಿತು, ಎಕ್ಸ್ಕವೇಷನ್, ಎಕ್ಸ್ಯೂಮೇಷನ್ ಏನೇನೋ ಆಯಿತು. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಒಂಬತ್ತು ಸೆಕ್ಷನ್ ಅಳವಡಿಸ್ತಾರೆ. ಆ ಸೆಕ್ಷನ್ಗಳೆಲ್ಲ ಅದಕ್ಕೆ ಬರೋದಿಲ್ಲ. ಅದು ಬಿ ಎನ್ ಎಸ್ ಅಡಿಯಲ್ಲಿ ಅದು three two hundred and fifteen B N S S ಪ್ರಕಾರ, three seventy nine B N S S ಪ್ರಕಾರ ಅದು ನ್ಯಾಯಾಧೀಶರಿಗೆ ಅಧಿಕಾರ ಇದೆ. ಟೂ ಲೆವೆನ್ ಎಗೆ ಸರ್ಕಾರಿ ಅಧಿಕಾರಿಗಳೇ ಕಂಪ್ಲೇಂಟ್ ಕೊಡಬೇಕು, ಪ್ರೈವೇಟ್ ಪಾರ್ಟಿ ಕೊಡೋಂಗಿಲ್ಲ. ಇದೆಲ್ಲನೂ ಕಾನೂನು ಬಾಹಿರವಾಗಿಯೇ ನಡ್ಕೊಂಡು ಹೋಗ್ತಾ ಇದೆ.
ಇದರ ಮಧ್ಯದಲ್ಲಿ ಈ ಸೆಕ್ಷನ್ಗಳೆಲ್ಲ ನೋಡಿದರೆ ಕುದುರೆ ಮುಂದೆ ಹೋಗ್ತಿತ್ತು, ಗಾಡಿ ಹಿಂದೆ ಹೋಗ್ತಿತ್ತು. ಈಗ ಕುದುರೆ ಹಿಂದೆ ಬಂತು, ಗಾಡಿ ಮುಂದೆ ಹೋಯಿತು. ಗಾಡಿನಲ್ಲಿ ನ್ಯಾಯ ಅನ್ನೋದಿತ್ತು, ಹಿಂದೆ ಬಂದಾಗ ಅದರಲ್ಲಿ ಅನ್ಯಾಯ ಸೇರ್ಕೊಂಡ್ಬಿಟ್ಟಿದೆ. ಇದು ಯಾವ ನಿಟ್ಟಲ್ಲಿ ಹೋಗ್ತಾ ಇದೆ? ಮೂರು ನಾಲ್ಕು I P S ಆಫೀಸರ್ಗಳು ಇದ್ದಾರೆ, ಅವ್ರಿಗೇನು ಕಾನೂನು ಗೊತ್ತಿಲ್ಲ ಅಂತ ಹೇಳೋಕ್ಕಾಗುತ್ತಾ? ತಪ್ಪು, ಅವ್ರಿಗೆ ಕಾನೂನು ಗೊತ್ತಿಲ್ಲ. ಮತ್ತು ಹೆಂಗೆ ಡೀರೈಲ್ ಆಯಿತು?
ಬಟ್ ವಿಚಾರಣೆಗೆ ವಿಚಾರಣೆಗೆ ಹೋಗ್ಬೇಕಾಗಿದ್ದಂಥವ್ರಿಗೆ ಮತ್ತೆ ವಿಚಾರಣೆ ಎದುರಿಸೋ ಪರಿಸ್ಥಿತಿ ಬಂದಿದೆ.
ಇಲ್ಲ, ಅದೆಲ್ಲ ಎದುರೋದು ಗಿದ್ರೋದು ಏನು ನೋಡಿ, ಗಿರೀಶ್ ಮಟ್ಟಣ್ಣವರು ಮುನ್ರೋಡಿನ ಹೋರಾಟಗಾರರ ಪ್ರಾಣಗಳಿಗೆ ನ್ಯಾಯ ಬೇಕು, ಜೀವಗಳಿಗೆ ನ್ಯಾಯ ಬೇಕು. ಈಗ ಅಲ್ಲಿ ಏನು ಕೊಲೆನೇ ಆಗಿಲ್ವಾ, ಅತ್ಯಾಚಾರನೇ ಆಗಿಲ್ವಾ? ಈ ಹುಡುಗಿರೆಲ್ಲ ಏನು ಆಕಾಶದಿಂದ ಬಂದಿದ್ದಾರ? ಪ್ರತಿಯೊಬ್ಬನಿಗೆ ಮನಸಾಕ್ಷಿ ಇರೋವನು ಹೋರಾಟ ಮಾಡ್ತಾನೆ, ನ್ಯಾಯ ಕೇಳ್ತಾನೆ. ಇಲ್ಲಾಂದರೆ ಸುಮ್ಮನೆ ಇರೋರು ಇದ್ಬಿಡ್ತಾರೆ. ಎಲ್ಲರೂ ಸುಮ್ಮನೆ ಇರೋಕ್ಕಾಗಲ್ಲ. ಅವ್ರಿಗೆ ಒಂಬತ್ತು ನೋಟಿಸ್ ಕೊಟ್ಟಿದ್ದಾರೆ, ಒಂಬತ್ತು ನೋಟಿಸ್ಗೂ ಹೋಗಿದ್ದಾರೆ. ಒಂದೊಂದು ದಿವಸನೂ ಟ್ವೆಲ್ ಅವರ್ಸ್ ಏನಿದೆ ಅವ್ರ ಮೇಲೆ? ಕೊಲೆ ಆಗಿದ್ರೆ ನೂ ಇನ್ನೂರು ಗಂಟೆ ಮಾಡಿ ಸುಳ್ಳು ಕೇಸ್ ಕೊಟ್ಟಿದ್ದಾರೆ ಅಂದ್ರೆ ಟ್ವೆಲ್ ಅವರ್ಸ್ ಏನು ಮಾಡ್ತಾರೆ ಅವರು? ಏನು ಹೆಂಗಾಗುತ್ತೆ ಅದು? ನನ್ನ ಹತ್ರ ಬಂದರು, ಬಂದ ಮೇಲೆ ನಾನೇ ಹೇಳ್ದೆ ಒಂದು ರಿಟ್ ಪಿಟಿಷನ್ ಹಾಕೋಣ ಅಂದೆ. ನಾನು ಊತ ಹಾಕಿಲ್ಲ, ಕೊಂದು ಹಾಕಿಲ್ಲ, ಆಗಿಲ್ಲ, ಸಿಟ್ಟು ಸ ಏನೂ ಬರ್ದಿಲ್ಲ ನಾನು. ಈ ಪ್ರೊಸೀಜರ್ ಕರೆಕ್ಟ್ ಇಲ್ಲ, ಪ್ರೊಸೀಜರು ನಮಗೆ ನೋಟಿಸ್ ಕೊಡಬೇಡ, ಅದನ್ನು ರದ್ದು ಮಾಡಿ ಅಂದು ಮಾತ್ರ ಪಿಟಿಷನ್ ಹಾಕಿದ್ದು. ಅದು ನಮಗೆ ಈಗ ರಿಲೀಫ್ ಆವತ್ತು ಕೊಟ್ಟರು, ಮೊನ್ನೆನೂ ಕೊಟ್ಟರು. ಏನಂತ ಕೊಟ್ಟರು? Don't harass the petition, ಅಷ್ಟೇ ಬೇಕಾಗಿತ್ತು. ಆವತ್ತು ನಾನು ಸ್ಟೇ ಕೇಳಿಲ್ಲ, ನೆನ್ನೆನೂ ಸ್ಟೇ ಕೇಳಿಲ್ಲ. ಸ್ಟೇ ಯಾರೋ ಕೇಳಿದರು, ಕೊಟ್ಟರು, ಏನಾಯಿತು ಅದು ಏನೋ ಮ ನಾನು ನಾಲ್ಕು ಜನಕ್ಕೆ ವಕೀಲರು, ನಾನೇ ನಾನು ಎಲ್ಲಿ ಕೇಳಿದೆ? ನಾನು ಕೇಳಿಲ್ಲ ಅಂದರೆ ಅವ್ರು ಹೆಂಗೆ ಕೇಳ್ತಾರೆ? ಇದೇನಾಗುತ್ತೆ, ಈ ಪದಗಳು ಬಳಸ್ತಾರಲ್ಲ, Burude gang, roll call gang. Roll call ಯಾರು, ಬುರುಡೆ ಯಾರು? ಬುರುಡೆ ಏನೋ ತಲೆ ಬುರುಡೆನಾ ಇಲ್ಲ ಸುಳ್ಳು ಹೇಳೋದ? ಹಾಗಾದ್ರೆ ರೋಲ್ ಕಾಲ್ ಟೀಮ್ ಯಾರು? ಈಗ ಇವರು ಒಂದು ಸತಿ ಕೋರ್ಟ್ಗೆ ಹೋದ್ರು, ನೋಟಿಸ್ ಬಂತು. ಅವ್ರು ಯಾಕೆ ನೂರು ಸತಿ ಕೋರ್ಟ್ಗೆ ಹೋದರು? ಇಪ್ಪತ್ತ್ಮೂರಲ್ಲಿ ಎರಡು ಒರಿಜಿನಲ್ ಸೂಟು, ಇಪ್ಪತ್ತ್ನಾಲ್ಕಲ್ಲಿ ಎರಡು ಒರಿಜಿನಲ್ ಸೂಟು, ಇಪ್ಪತ್ತೈದರಲ್ಲಿ ಮೂರು ಒರಿಜಿನಲ್ ಸೂಟು, ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನು, రెండు ರಿಟ್ ಪಿಟಿಷನು, ಮೂರು ನಾಲ್ಕು ಐದು ಎಲ್ಲ ಪ್ರಭಾವಿ ವಕೀಲರು, ಕೋಟ್ಯಾಂತರ ರೂಪಾಯಿ ಖರ್ಚುಗಳು. ಅವ್ರು ಯಾಕೆ ಹೋದರು? ಇವ್ರು ಹೋಗಿ ನೋಟಿಸ್ ಬಂತು, ಎಲ್ಲಿ ಹೋಗೋದು? ಗಡೀಫಾರ್ ಆದರೆ ಎಲ್ಲಿ ಹೋಗಬೇಕು? ಕೋರ್ಟಿಗೆ ಹೋಗಬೇಕು. ಕಾಯಿಲೆ ಬಂದರೆ ಡಾಕ್ಟ್ರ್ ಹತ್ರ ಹೋಗಬೇಕು, ಪೊಲೀಸರು ಬಂದರೆ ಕೋರ್ಟ್ಗೆ ಹೋಗಬೇಕು. ಅದಕ್ಕೇನು ಬೇರೆ ಬೇರೆ ಕತೆಗಳು? ಏನಂದರೆ ವೆಸ್ಟೆಡ್ ಇಂಟ್ರೆಸ್ಟು. ನ್ಯಾಯ ಕೇಳಿ ಹೋರಾಟ ಮಾಡಿ. ನೀವು ಹಿಂದೂ ಅಂತೀರ, ಅಲ್ಲಿ ಸತ್ತೋಗಿರಲ್ಲ ಹಿಂದೂಗಳೇ. ಅವ್ರು ಯಾರು ಏನು ಪಾಕಿಸ್ತಾನದಿಂದ ಬಂದ್ರ, ಬಾಂಗ್ಲಾದೇಶದಿಂದ ಬಂದ್ರ? ನಮ್ಮೂರು ಸಾಕ್ಷಾತ್ ಹಿಂದೂ ಎಮ್ ಹಿಂದೂ ಹೆಣ್ಣು ಮಕ್ಕಳೇ. ನೀವು ಹಿಂದೂ ಹೆಣ್ಣು ಮಕ್ಳಿಗೆ ವಿರೋಧವಾಗಿ ಯಾಕೆ ಹೋಗ್ತೀರಾ ನೀವು?
Okay sir, thank you. ನೋಡಿದ್ರಲ್ವ, ನಾನು ಯಡಿಯೂರಪ್ಪ ಕೇಸ್ನಲ್ಲೂ ಸೂಕ್ಷ್ಮ ಗಮನಿಸೋದಾದ್ರೆ ಏನೆಲ್ಲ ಆಗ್ತಾ ಇದೆ, ಜೊತೆಗೆ ಏನು ಶಿಕ್ಷೆ ಆಗಬಹುದು ಅನ್ನೋದು ಕೂಡ ಹೇಳಿದ್ರು. ಜೊತೆಗೆ ಈ ಕೇಸ್ ಧರ್ಮಸ್ಥಳ ಕೇಸ್ನಲ್ಲಿ ಅವರು ಏನು ರಿಲೀಫ್ ಕೇಳಿದ್ರಲ್ಲ, ಆ ರಿಲೀಫ್ ಮಾತ್ರ ಸಿಕ್ಕಿದೆ. ಇದನ್ನೇ ನೀವು ಬೂಡೆ ಗ್ಯಾಂಗ್ ಅನ್ನೋ ರೀತಿಯಾಗಿ ಅವರಿಗೆ ಮತ್ತೆ ವಿಚಾರಣೆ ಕರೀತಾರೆ, ಎದುರು ಎದುರಿಸಲೇಬೇಕು, ಜೊತೆಗೆ ಸಂಕಷ್ಟ ಕೂಡ ಎದುರಾಗಿದೆ ಅನ್ನೋ ರೀತಿಯಾಗಿ ಏನು ಬರೀತಾ ಇದ್ದೀರಿ ಅಥವಾ ತೋರಿಸ್ತಾ ಇದ್ದೀರಲ್ವ, ಇದೆಲ್ಲವೂ ಕೂಡ ಒಂದು ರೋಲ್ ಕಾಲ್ ಗ್ಯಾಂಗ್ ಅನ್ನೋ ರೀತಿಯಾಗಿ ಆ ಟೀಮ್ ಕೂಡ ಇನ್ನೊಂದು ರೀತಿಯಾಗಿ ಒಂದು ವರ್ಕ್ ಮಾಡ್ತಾ ಇದೆ ಅನ್ನೋದನ್ನು ಅವ್ರು ಹೇಳ್ತಾ ಇರೋದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.